ಒಂದರವರೆಗೆ ಜಾತ್ರಾ ಮಹೋತ್ಸವ ನಡೀತಾ ಇದೆ ಇಪ್ಪತ್ತಾರರಂದು ಹಾಲನೆ ಉತ್ಸವ ಇಪ್ಪತ್ತೇಳರಂದು ಸಾಮೂಹಿಕ ವಿವಾಹ ಇಪ್ಪತ್ತೆಂಟರಂದು ಮುಖ್ಯವಾದಂತ ರಥೋತ್ಸವ ಇಪ್ಪತ್ತಾರು ಮಾದೇಶ್ವರ ಉತ್ಸವ ಹೀಗೆ ಮೂವತ್ತೊಂದನೇ ತಾರೀಕಿನ ಬರುವ ಅನೇಕ ಧಾರ್ಮಿಕ ಕಾರ್ಯಗಳ ಜೊತೆಗೆ ಹತ್ತಾರು ಕಾರ್ಯಕ್ರಮಗಳನ್ನು ನಾವು ಇಲ್ಲ ಧಾರ್ಮಿಕ ಕಾರ್ಯಕ್ರಮಗಳ ಜನ ಜೊತೆ ಜೊತೆಗೆ ಜನಜಾಗೃತಿಗಾಗಿ ವಸ್ತು ಪ್ರದರ್ಶನ ವಸ್ತು ಪ್ರದರ್ಶನದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ನಾವು ನೋಡಿದೀವಿ ಹೋಗಿ ನೋಡ್ ಬಂದಿದ್ದೀವಿ ಮುಖ್ಯವಾಗಿ ಅಲ್ಲಿ ಕೃಷಿಗೆ ಸಂಬಂಧಪಟ್ಟಂತಹ ಲೈವ್ ಎಕ್ಸಿಬಿಷನ್ ಅನ್ನು ಮಾಡಿದ್ದೀವಿ ಅಲ್ಲಿ ಇಲ್ಲಿ ಸರ್ಕಾರದ ಮಳಿಗೆಗಳು ಸರ್ಕಾರದ ಕಾರ್ಯಕ್ರಮಗಳನ್ನು ನೇರವಾಗಿ ಜನತೆಗೆ ತಲುಪಿಸುವಂತಹ ಮಳಿಗೆಗಳು ಮಹಿಳಾ ಸ್ವಸಹಾಯ ಸಂಘದ ಉತ್ಪತ್ತಿ ಮಾಡಿದಂತಹ ಇದಕ್ಕೆ ಮಳಿಗೆಗಳು ಕೈಗಾರಿಕೋದ್ಯಮಗಳು ಮತ್ತೆ ರೈತರಿಗೆ ಅನುಕೂಲವಾದಂತಹ ಉತ್ತಮ ಕಾರ್ಯಕ್ರಮಗಳನ್ನು ನಾವು ನಾವಲ್ಲಿ ನಂಬಿಕೊಂಡಿದ್ದೀವಿ ಈಗ ನಮ್ಮ ಸಂಸ್ಥೆಯ ಎಲ್ಲ ಬೇಸ ಸಂಸ್ಥೆ ಎಲ್ಲ ಮಕ್ಕಳಲ್ಲಿ ಅನುಕೂಲವಾಗಿತ್ತು ಸಾಂಸ್ಕೃತಿಕ ಮೇಳವನ್ನು ಏರ್ಪಡ್ತಿದ್ದೀವಿ ಸುಮಾರು ಮೂರೂವರಿಂದ ನಾಲ್ಕು ಸಾವಿರ ಮಕ್ಕಳು ಆಲಿತ ಸ್ವಚ್ಛೆಯಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ಕೋರೈ ಹೋಗ್ತಾ ಇದ್ದಾರೆ ಅಲ್ಲಿ ಭರತನಾಥ ಇರ್ಬೋದು ನಮ್ಮ ಶಾಸ್ತ್ರೀಯ ಸಂಗೀತ ಇರ್ಬೋದು ಜನಪದ ಕಾರ್ಯಕ್ರಮ ಇರ್ಬೋದು ಹೀಗೆ ಹಲವಾರು ಹಲವಾರು ಕಾರ್ಯಕ್ರಮಗಳಿರ್ತವೆ ಹಾಗೂ ಗ್ರಾಮೀಣ ಪ್ರದೇಶದ ನಾಟಕ ಕಾರ್ಯಕ್ರಮಗಳಿಗೆ ಪ್ರತಿದಿನ ಸುಮಾರು ನಾಲ್ಕು ನಾಟಕಗಳು ನಾಲ್ಕು ರಂಗಮಂಡಲಗಳಲ್ಲಿ ನಡೆಯುತ್ತವೆ ಮೂರು ಇಪ್ಪತ್ನಾಲ್ಕು ನಾಟಕಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದೇವೆ ಮತ್ತು ಮತ್ತೊಂದು ನಮ್ಮ ಗ್ರಾಮೀಣ ಕ್ರೀಡೆಯಾದಂಥ ಕುಸ್ತಿ ಈ ತಮಿಳುನಾಡು ಬಹಳ ಪ್ರಸಿದ್ಧವಾದದ್ದು ಇದು ಮೂವತ್ತು ತಾರೀಕು ಈ ಕುಸ್ತಿ ಕಾರ್ಯಕ್ರಮ ಇದೆ ಅದರ ವಿವರಗಳನ್ನ ಮಕ್ಕಳನ್ನು ಕೊಟ್ಟಿದ್ದೇವೆ ಹಾಗೆಯೇ ನಮ್ಮ ಜಾತ್ರಾ ಸಂದರ್ಭದಲ್ಲಿ ಪ್ರತಿ ಮತ್ತು ಸಾಯಂಕಾಲ ಗದ್ದಿಗೆ ಆವರಣದಲ್ಲಿ ಕಾರ್ಯಕ್ರಮಗಳು ನಡೀತಾ ಇರುತ್ತವೆ ಈ ಎಲ್ಲ ಕಾರ್ಯಕ್ರಮಗಳು ಮತ್ತೆ ಬೇರೆ ಬೇರೆ ಕಾರ್ಯಕ್ರಮ ಎಲ್ಲರ ಸಹಕಾರದಿಂದ ಸಾರ್ವಜನಿಕರ ಸಹಕಾರ ಸಂಘ ಸಂಸ್ಥೆಗಳ ಸಹಕಾರ ಸರ್ಕಾರ ಜನಪ್ರತಿನಿಧಿಗಳು ಶಾಸಕರು ಹೀಗೆ ಮಂತ್ರಿ ಮಹೋದಯರು ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ನಡೀತಾ ಇದೆ ಇನ್ವೈಟೇಷನ್ ತುಂಬಾ ಡೀಟೇಲ್ ಆಗಿ ಇಲ್ಲಿ ಬರುವಂತಹ ಸ್ವಾಮೀಜಿಗಳ ವಿವರಗಳು ಮಂತ್ರಿಗಳು ಬೇರೆ ಬೇರೆ ಸಾಹಿತಿಗಳು ಎಲ್ಲ ವಿವರಗಳನ್ನ ನಮಗೆ ಈಗಾಗಲೇ ಬದುಕಿಸಿದ್ವಿ ಈ ಎಲ್ಲ ಕಾರ್ಯಕ್ರಮಗಳು ನಮ್ಮ ಜಗದ್ಗುರುಗಳಾದಂತಹ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಆಶೀರ್ವಾದದಿಂದ ಆಲೋಧನೆಗಳು ನಡೆಯುತ್ತವೆ ಹೀಗೆ ಮತ್ತೊಂದು ಪ್ರಮುಖವಾದಂತಹ ಅಂಶ ನಮ್ಮಲ್ಲಿ ನಡೆಯುವಂತಹ ದಪ್ಪೋತ್ಸವ ಇದು ಬಹಳ ಆಕರ್ಷಣೀಯವಾಗಿ ನಡೆಯುವಂತಹದ್ದು ಬಾನ ಬಿರುಸುಗಳ ಒಂದು ಆಕರ್ಷಣೆ ತುಂಬಾ ಇರುತ್ತದೆ ಹೀಗೆ ಮತ್ತೆ ನಮ್ಮದು ಸಾಮೂಹಿಕ ವಿವಾಹ